ಹಾಯ್ ಹಲೋ ನಮಸ್ತೆ friends, welcome back to Missus Kavithanjan ಚಾನಲ್ಗೆ. ನಾನು ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ಇದಕ್ಕೆ ಏನಂದ್ಬಿಟ್ಟು ಮುಂದೆ ವ್ಲಾಗಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಹಾಗೆ ನಾವಿವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿದಾಗಿದೆ. ಇವಾಗ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ. ಆ ಜಾಗ ಏನು ಎತ್ತಾಗೆ ಎದಕ್ಕೆ ಅಂತ ಅಂದ್ಬಿಟ್ಟು ನಿಮಗೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ಬ ನಾನಿಲ್ಲಿ ವ್ಲಾಗಲ್ಲಿ ಏನು ವಾಯ್ಸ್ ಓವರ್ ಏನು ಕೊಡ್ತಾ ಇಲ್ಲ. ಜಸ್ಟು ಒಂದು ಪೂಜೆಗೆ ಹೋಗಿದ್ವಿ, ಅದರದ್ದು ನಿಮಗೆ ಲೈವ್ ಆಗಿ ಮಂತ್ರಗಳು ಮತ್ತು ಪೂಜೆದು ಯಾವ ಥರ ಮಾಡ್ತಾರೆ, ಹೆಂಗಿರುತ್ತೆ ಎಲ್ಲ ಅಂದ್ಬಿಟ್ಟು ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ವಾಯ್ಸ್ ಓವರ್ ಏನು ಕೊಡ್ತಾ ಇಲ್ಲ.
ಗೋವಿಂದ ತಿರುಮಲವಾಸ ಗೋವಿಂದ ಗೋವಿಂದ ಶೇಷಾದ್ರಿ ನಿಲಯ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹಿಕಂ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಸ ಸೂಚುಕ ಕುಂಕುಮತೋ ನಿಯತಾರುಣಿತಾತುಲ ನೀಲತನೋ ಕಮಲಾಯತಲೋಚನ ಲೋಕಪತೆ ವಿಜಯೀ ಭವ ವೆಂಕಟಶೈಲಪತೆ. ಶತತುರ್ಮುಖ ಷಣ್ಮುಖ ಪಂಚಮುಖೇ ಪ್ರಮುಖಾಖಿಲ ದೈವತ ಮೌಳಿಮನೆ ಶರಣಾಗತ ವತ್ಸಲ ಸಾರನಿದೆ. ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ. ಏಡುಕೊಂಡವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಆಪದ ಮಕ್ಕಳವಾಡ ಅನಾಥ ರಕ್ಷಕ ಗೋವಿಂದ ಗೋವಿಂದ. కూర్చోండి స్వామి, వీడియో సార్లు కూర్చోండి.
గోమూత్రం
ಗೋವಿಂದ
అక్కడ అందరికి
ಗೋವಿಂದ.
గ్లాస్
గ్లాస్
ಅಲ್ಲಿ ಅದ್ರ ಮೇಲೆ
లోపల
ಸರ್ ಸ್ವಾಮಿ, ಸೆಂಟರ್ ಕರೆಕ್ಟ್ ಇಡ್ರಿ. ಹಾಂ, ಇಲ್ಲಿ ತಗೊಳ್ಳಿ, venkateswara swamy ಇಲ್ಲಿ ಇಡ್ರಿ ಫಸ್ಟ್, ಸೆಂಟರ್ನಾಗ ಇಲ್ಲಿ ಇಡ್ರಿ. ಈ ಕಡೆ ಈ ಕಡೆ ಲಕ್ಷ್ಮೀ ದೇವಿನ ಅವ್ರಿಗೆ ಹೋಗಿ ಇಡ್ರಿ ಕರೆಕ್ಟ್ ಇಡ್ರಿ.
ನೀರೇ ಬಾಳೆಹಣ್ಣಿಗೆ ಇಟ್ಬಿಡ್ರಿ.
ಬಾಳೆಹಣ್ಣು ಚುಚ್ಚು ಬಿಡ್ರಿ, ಬಾಳೆಹಣ್ಣು ಚುಚ್ಚೋದು ಬೇಡ ಸ್ವಾಮಿ, ಅಲ್ಲೇ ಬಗ್ಲಿಗೆ ಇಡ್ರಿ ಅದು. ಅಲ್ಲ ಅಲ್ಲ, ಅದ್ರ ಮೇಲೆ ಅಲ್ಲ, ಕೆಳಗಿಡ್ರಿ.
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ಎಲೆ ಮೇಲೆ ಎಲೆ ಮೇಲೆ ಇಟ್ಕೊರಿ.
ಹಾ, ಹಂಗಿಡ್ರಿ ಹಂಗಿಡ್ರಿ. ಓಂ ಸುಧಾತ್ಮನೇ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ಯಾದವೇಂದ್ರಾಯ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ನಿತ್ಯ ಯೌವನ ರೂಪವತೆ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ಚತುರ್ವೇದ್ವತಾಯ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ವಿಷ್ಣುವೇ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ಅಚ್ಯುತಾಯ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ಪದ್ಮನಿಪ್ರಿಯಾಯ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ನರಪತೆ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ಸುರಪತೆ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ನಿರ್ಮಲಾಯ ನಮಃ.
ಓಂ ವೆಂಕಟೇಶಾಯ ನಮಃ.
ಓಂ ದೇವಪೂಜಿತಾಯ ನಮಃ. ಓಂ ಚಕ್ರಧರಾಯ ನಮಃ. ಗೋವಿಂದ ಗೋವಿಂದ.
ಮಾಲೆ ಹಾಕಿದ್ದಾದಮೇಲೆ ಅವ್ರ ಜೊತೆಗೆ ಆ ಪೂಜೆ ಎಲ್ಲ ಆಗಿದ್ದಾದಮೇಲೆ ಅವ್ರ ಜೊತೆಗೆ ಅವ್ರ ಹೆಂಡತಿಯವ್ರು ಇರ್ತಾರಲ್ವ, ಪೂಜೆ ಮಾಡಿದಾರಲ್ವ, ಅವರೂ ಅಷ್ಟೇ ಇವಾಗ ಸ್ವಾಮಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ಅದು ನಡೀತಾ ಇದೆ ಇವಾಗ, ಅಭಿಷೇಕ ಮಾಡ್ತಾ ಇರೋದು ನಡೀತಾ ಇದೆ.
ದಶರಥ ನಂದನ ದಶಮುಖ ಮರ್ದಕ ಪಕ್ಷಿ ವಾಹನ ಪಾಂಡವ ಪ್ರಿಯ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಮತ್ಸ್ಯ ಕೂರ್ಮ ಮಧುಸೂದನ ಹರಿ ಕರುಣಾಸಾಗರ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಕಮಲ.
ಪೂಜೆ ಅಭಿಷೇಕ ಎಲ್ಲ ಆಗಿದ್ದಾದಮೇಲೆ ಆ ಭಗವಂತನಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಪೂಜೆ ಎಲ್ಲ ನೋಡ್ಬಿಟ್ಟು ಮನ್ಸಿಗೆ ಒಂಥರ ಖುಷಿ ಅನಿಸ್ತು. ಆದರೆ ನಮ್ಮ ತಂದೆಯವರು ಫಸ್ಟ್ ಟೈಮ್ ಈ ಥರ venkateswara swamy ಮಾಲೆ ಹಾಕಿದ್ದು. ಅಯ್ಯಪ್ಪ ಸ್ವಾಮಿ ಮಾಲೆ ಕೇಳಿದ್ವಿ, ಮತ್ತು ಆಂಜನೇಯ ಸ್ವಾಮಿ ಮಾಲೆ ಕೇಳಿದ್ವಿ. ಫಸ್ಟ್ ಟೈಮ್ venkateswara swamy ಮಾಲೆ ಕೇಳ್ತಾ ಇರೋದು. ತುಂಬ ನಿತ್ಯದಿಂದ ತುಂಬ ಭಕ್ತಿಯಿಂದ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ಹಾಕಿರೋದ್ರಿಂದ ತುಂಬ ಭಯನೂ ಇತ್ತು, ಹೇಗೆ ಮಾಡ್ತೀನಿ ಏನಂದ್ಬಿಟ್ಟು. ಹಾಗೆ ಇಲ್ಲಿ ಎಲ್ಲ ಆಗಿದ್ದಾದಮೇಲೆ ನಾವು ಅಯ್ಯಪ್ಪ ಸ್ವಾಮಿ ಮಾಲೆಗೆ ಯಾವ ಥರ ಇರುಮುಡಿ ಅಂತಂತಾರೆ, ಹಾಗೆ venkateswara swamy ಮಾಲೆ ಹಾಕಿದವರು ಮುಡುಪು ಅಂದ್ಬಿಟ್ಟು ತುಂಬ್ತಾರೆ. ಅದ್ರ ಸಂಬಂಧಿಕರು ಯಾರ್ಯಾರು ಬಂದಿರ್ತಾರೆ ಅವ್ರ ಕಡೆಯಿಂದ ಎಲ್ಲನೂ ಮುಡುಪು ತುಂಬಿಸ್ತಾರೆ. ಇಲ್ಲಿ ನಮ್ಮ ತಾತ ಫಸ್ಟ್ ನಮ್ಮ ತಂದೆಯವ್ರು ಆಗಿದ್ದಾದಮೇಲೆ ನಮ್ಮ ತಾತ ಅವ್ರು ಮಾಡ್ತಾಯಿದ್ದಾರೆ. ಹಾಗೆ ನಾನು, ನನ್ನ ಮಕ್ಕಳು, ನಮ್ಮ ತಾಯಿ, ಮತ್ತು ನಮ್ಮ ಚಿಕ್ಕಪ್ಪನೂ ಬಂದಿದ್ದರು, ಅವರೂ ಮಾಡ್ತಾಯಿದ್ರು. ನಮಗೆ ಏನಾಗುತ್ತೆ, ನಮ್ಮ ಕೈಯಿಂದ ಏನೇ ಸಹಾಯ ಮಾ ಇದಾಗುತ್ತೋ ಅದನ್ನು ನಾವು ದಕ್ಷಿಣ ರೂಪದಲ್ಲಿ, ಅವರು ಭಿಕ್ಷಾಟನೆ ಮಾಡ್ತಾರೆ, ಆ ಥರ ರೂಪದಲ್ಲಿ ನಾವು ಆಗ್ಬೋದು. ಇವರಿಲ್ಲಿ ಆಗ್ತಾ ಇರೋದು ನಮ್ಮ ಚಿಕ್ಕಪ್ಪ ಅವರು ಆಗ್ತಾ ಇರೋದು. ತಿರುಪತಿಗೆ ಹೋಗೋದಕ್ಕಿಂತ ಮುಂಚೆ ಹಿಂದಿನ ದಿನವೇ ಅವರು ಮಂಗಳವಾರ ಹೋಗ್ತಾ ಇದ್ದಾರೆ, ಹಿಂದಿನ ದಿನವೇ ಪೂಜೆ ಎಲ್ಲ ಮಾಡಿದ್ದು. ಮತ್ತು ಅಭಿಷೇಕ ಎಲ್ಲ ಆಗಿದ್ದಾದಮೇಲೆ ಅವರಿಗೆ ಮುಡುಪು ಕಟ್ಟಿದರು. ಹಾಗೆ ಇಲ್ಲಿ ನೋಡ್ತಾ ಇದ್ದಾರಲ್ವ, ಇದು ನಮ್ಮ ತಂದೆಯವರು ಇಲ್ಲಿ ಮಾಡ್ತಾ ಇರೋದು. ಹಾಗೆ ಅದ್ರ ಜೊತೆಗೆ ನೀವು ನಾಲ್ಕು ಜನನೂ venkateswara swamy ಮಾಲೆ ಹಾಕಿದ್ರು. ಅವರೂ ಅಷ್ಟೇ ಮುಡುಪು ಕಟ್ಬಿಟ್ಟು ಅವ್ರು ರೆಡಿ ಆಗಿದ್ದರು. ನಮ್ಮದು ಮನೆಯಿಂದ ಬರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಮ್ಮ ತಂದೆಯವ್ರದ್ದು ಲಾಸ್ಟಿಗೆ ಆಯಿತು. ಇವಾಗೆಲ್ಲ ಮುಡುಪು ಕಟ್ಟಿದ್ದೆಲ್ಲ ಆಗಿದ್ದಾದಮೇಲೆ ಇಲ್ಲೇ ಪಕ್ಕದಲ್ಲಿ ಹನುಮಾನ್ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ ಎಲ್ಲರೂ. ಹಾಗೆ venkateswara swamy ಮಾಲೆ ಹಾಕಿದ್ದಾದಮೇಲೆ ತುಂಬ ನಿತ್ಯದಿಂದ ಇರಬೇಕು. ಬೆಳಗ್ಗೆ ಹೊತ್ತು ಮುಟ್ಟೋದ್ರೊಳಗೆ, ಅಂದರೆ ಸೂರ್ಯ ಹುಟ್ಟೋದ್ರೊಳಗೇ ಪೂಜೆ ಆಗಬೇಕು. ಬೆಳಿಗ್ಗೆ ಊಟ ಏನು ತಿಂಡಿ ಏನೂ ಇರೋದಿಲ್ಲ. ಬೆಳಿಗ್ಗೆ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಹಾಲು ಕುಡಿತಾರೆ. ಹಾಗೆ ಮಧ್ಯಾಹ್ನ ಟೈಮು ಊಟದ ವ್ಯವಸ್ಥೆ ಇರುತ್ತೆ. ಆದರೆ ಊಟನೂ ಅಷ್ಟೇ, ಅದರಲ್ಲಿ ಇಂತಿಂಥ ತಿನ್ನಬಾರ್ದಂತ ಇದೆ. ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಇಲ್ಲ, ಆಲೂಗಡ್ಡೆ, ಕ್ಯಾರೆಟು, ಬೀಟ್ರೂಟು, ಪಲ್ಯ, ಶೇಂಗಾ ಕಾಳು ಈ ಥರ ಯಾವುದೂ ತಿನ್ನೋದಿಲ್ಲ, ಲಿಮಿಟೆಡಾಗಿ ತಿಂತಾರೆ, ಜಾಸ್ತಿ ಊಟನೂ ತಿನ್ನೋದಿಲ್ಲ. ಹಾಗೆ ಮಧ್ಯಾಹ್ನ ಒಂದು ಊಟ ಮತ್ತು ರಾತ್ರಿಯೂ ಅಷ್ಟೇ ಹಾಲು ಮತ್ತು ಒಂದು ಬಾಳೆಹಣ್ಣು ತಿಂತಾಯಿದ್ರು.
ಪಶುಪಾಲಕ ಗೋವಿಂದ, ಪಾಪ ವಿಮೋಚಕ ಗೋವಿಂದ, ದುಷ್ಟ ಸಂಹಾರಕ ಗೋವಿಂದ.
ಹಾಗೆ ನಮ್ಮ ತಂದೆಯವರು ಮತ್ತು ಜೊತೆಗೆ ಮಾಲೆ ಹಾಕಿದವರು ನಮ್ಮ ಈ ನಮ್ಮ ಊರಿಂದ ದೇವಸ್ಥಾನ ತಿರುಪತಿವರೆಗೂ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ. ಕಾಲಲ್ಲಿ ಚಪ್ಪಲಿನೂ ಇಲ್ಲ, ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಇನ್ನು ಬೇರೆ ಭಕ್ತಾದಿಗಳು ಯಾರಾದ್ರೂ ಹೋಗ್ಬೋದು. ಅದು ಪ ಮಾಲೆ ಹಾಕೋದಕ್ಕಿಂತ ಮುಂಚೆ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ಬಿಟ್ಟು ಪಾಂಪ್ಲೆಂಟ್ ಕೊಟ್ಬಿಟ್ಟು ಹೇಳಿದರು, ನಾವೀಗ ಹೋಗ್ತಾ ಇದ್ದೀವಿ, ನಿಮ್ಗೆ ಯಾರಾದರೂ ಬರೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಬರ್ಬೋದು ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ನಮ್ಮ ತಂದೆ ಜೊತೆಗೆ ನಮ್ಮ ತಾಯಿಯವರು ಹೋಗ್ತಾ ಇದ್ದಾರೆ. ಮುಡುಪು ಕಟ್ಟಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ ಆದಮೇಲೆ ಏನು ಮಾಲೆ ಹಾಕಿರ್ತಾರಲ್ಲ ಅವರೆಲ್ಲ ಬೇರೆ ಬೇರೆ ಮನೆಗಳಿಗೆ ಹೋಗ್ಬಿಟ್ಟು ಭಿಕ್ಷೆ ಎತ್ಕೊಂಬರ್ಬೇಕು. ಅದನ್ನೇ ಇವಾಗ ಮಾಡ್ತಾ ಇದ್ದಾರೆ. ಎಲ್ಲ ಪೂಜೆ ಎಲ್ಲ ಆಗಿದ್ದಾದಮೇಲೆ ಅದು ಸ್ಟಾರ್ಟ್ ಆಗಿದೆ. ಆಟನೆಗೆ ಹೋಗ್ತಾರೆ venkateswara swamy ಮಾಲೆ ಹಾಕಿದವರು. ಪ್ರತಿ ಶನಿವಾರನೂ ಬೇರೆ ಬೇರೆ ಮನೆಗಳಿಗೆಲ್ಲ ಹೋಗ್ಬಿಟ್ಟು ಅವ್ರು ಏನು ಕೊಡ್ತಾರೆ, ತಮ್ಮ ಕೈಯಿಂದ ಏನಾಗುತ್ತೆ, ಕಾಳು ಕಾಳುಗಳಾದ್ರೂ ಆಗ್ಬೋದು ಅಥವಾ ದುಡ್ಡು ಹಣ ಸಹಾಯ ಆದರೂ ಮಾಡ್ಬೋದು. ಅದನ್ನು ಭಿಕ್ಷಾಟನೆ ಮಾಡ್ಕೊಂಬಂದ್ಬಿಟ್ಟು ಅದರಿಂದ ಏನು ಬರುತ್ತೆ ಅದನ್ನು ಅವರು ಅಡುಗೆ ಮಾಡ್ಕೊಂಡು ತಿಂತಾರೆ. ಮುಡುಪು ಬಂದಿರೋದನ್ನು ಹಾಗೆ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗುವಾಗ ಖರ್ಚು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಹಾಗೆ ಇವಾಗ ಎಲ್ಲ ಮನೆಗಳಿಗೆ ಒಂದು ಐದಾರು ಮನೆಗಳಿಗೆ ಹೋಗ್ತಾಯಿದ್ರು. ಹಾಗೆ ಅವ್ರು ಹೋಗಿದ್ದಾದಮೇಲೆ ಅವರು ಮನೆಯವರು ಅಷ್ಟೇ ಚೆನ್ನಾಗಿ ಅವ್ರ ಪಾದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಅವ್ರ ಕೈಲಿ ಏನು ಸಹಾಯ ಆಗುತ್ತೆ ಅದನ್ನು ಮಾಡ್ತಾಯಿದ್ರು. ಇದೆಲ್ಲ ಆಗಿದ್ದಾದಮೇಲೆ ಅವರು ಊಟ ಮಾಡ್ತಾಯಿದ್ರು. ಊಟ ಮಾಡುವಾಗೂ ಅಷ್ಟೇ ಇಲ್ಲಿ ಪ್ರಸಾದಕ್ಕೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿಸಿದ್ರು. ಇದಕ್ಕೆ ಉಪ್ಪಿಟ್ಟಿಗೆ ಯಾವುದೇ ರೀತಿ ಈರುಳ್ಳಿ ಹಾಕ್ಲಾರ್ದೇ ಮಾಡಿದರು. ನೋಡಿ, ಇದೆಲ್ಲ ಆಗಿದ್ದಾದಮೇಲೆ ಇದು ಮಾರನೇ ದಿನ ಮಂಗಳವಾರದ ದಿನದ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ನಾವು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಬಿಟ್ಟು ಬಂದಿದ್ದು. ಹಾಗೆ ಇಲ್ಲಿ ನಾವೇನು ಮುಡುಪು ಕಟ್ಟಿದ್ವಲ್ವ ಅದನ್ನೆಲ್ಲ ತೆಗೆದಿಟ್ಟಿದ್ರು ಸೋಮವಾರ ದಿನ. ಮಂಗಳವಾರ ದಿನ ಅದನ್ನು ಎಲ್ಲನೂ ಪೂಜೆ ಮಾಡಿಬಿಟ್ಟು ಮತ್ತೆ ಇದ್ದಂಗೆ ಯಾರು ಮುಡುಪನ್ನ ಅವರು ತಲೆ ಮೇಲೆ ಹೊತ್ಕೊಂಬಿಟ್ಟು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆದರೂ ಹೀಗೆ ನಡಿಬೇಕಂತೆ ಮುಡುಪನ್ನ ಹೊತ್ಕೊಂಬಿಟ್ಟು ಅಲ್ಲಿವರೆಗೂ ಅವರು ನಡ್ಕೊಂಡು ತೊಗೊಂಡೋದ್ರು. ಮನಸ್ಸಿಗೆ ನೋಡೋದಕ್ಕೆ ತುಂಬ ಬೇಜಾರಾಗ್ತಿತ್ತು ನಮಗೆ. ನಮ್ಮ ತಂದೆಯವರು ಯಾವ ಯಾವಾಗಲೂ ಈ ಥರ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಆ ದೇವ್ರನ್ನ ಕೇಳ್ಕೊಳೋದು ಒಂದೇ ನಾನು. ನಮ್ಮ ತಂದೆಯವರು ಯಾವ ಆಸೆ ಇಟ್ಕೊಂಡ್ಬಿಟ್ಟು ಈ ಮಾಲೆ ಹಾಕಿದಾರೋ ಗೊತ್ತಿಲ್ಲ, ಅವರ ಆಸೆಗಳೆಲ್ಲ ಆದಷ್ಟು ಬೇಗ ನೆರವೇರಲಿ ಅಂದ್ಬಿಟ್ಟು ನಾನಿಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತೀನಿ. ನಾವಿಲ್ಲಿ ಅವ್ರ ಜೊತೆಗೇ ನಮ್ಮೂರಲ್ಲಿ ಒಂದು ದೊಡ್ಡ ಕಾಲುವೆ ಇದೆ, ಆ ಕಾಲುವೆ ತನಕ ಬಂದುಬಿಟ್ಟು ಅವ್ರನ್ನ ಬಿಟ್ಕೊಟ್ಟು ನಾವು ವಾಪಸ್ಸಾಗಿದ್ದು. ಲಾಸ್ಟಿಗೆ ನೋಡಿ ಎಲ್ಲರಿಗೂ ನಮಸ್ಕಾರ ಮಾಡಿಬಿಟ್ಟು ಅವರು ಹೋಗ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.